ಈ ವೀಕ್ಷಕರೇ ವಿಚಾರ ತಿಳಿದು ವೀಕ್ಷಕರೇ ಈ ವಿಚಾರ ತಿಳಿದು ತುಂಬಾ ಜನರಿಗೂ ಕೂಡ ಬೇಸರವಿದೆ. ಹಿರಿಯ ನಟ ಎಂ ಎಸ್ ಉಮೇಶ್ ಎಲ್ರಿಗೂ ಕೂಡ ಗೊತ್ತು, ತುಂಬಾನೇ ಅದ್ಭುತವಾಗಿಯೂ ಕೂಡ ನಟಿಸ್ತಾರೆ. ಈಗಾಗಲೇ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸುಮಾರು ನಾಲ್ಕು ದಶಕಗಳ ಕಾಲ ಸೇವೆಯನ್ನ ಸಲ್ಲಿಸಿರುವಂತ ಹೆಗ್ಗಳಿಕೆ ಇವರಿಗೆ ಇದೆ. ಕನ್ನಡ ಚಿತ್ರರಂಗದ ಹಿರಿಯ ನಟ ಉಮೇಶ್ ಅವರು ಮನೆಯ ಬಾತ್ರೂಮ್ ನಲ್ಲಿ ಕಾಲು ಜಾರಿ ಬಿದ್ದಿದ್ದಾರೆ. ಹೀಗಾಗಿ ಅವರನ್ನ ಈ ಕೂಡಲೇ ಆಸ್ಪತ್ರೆಗೂ ಕೂಡ ದಾಖಲು ಮಾಡ್ತಾರೆ. ಪಾಪ ದುಡ್ಡು ಇಲ್ಲದೆಯೂ ಸಹ ಪರದಾಡ್ತಾ ಇದ್ದಾರೆ. ಈ ಒಂದು ಎಂಬತ್ತನೇ ವರ್ಷದಲ್ಲಿಯೂ ಸಹ ಅಷ್ಟೇನೆ. ಪರೀಕ್ಷೆಯ ವೇಳೆ ಗೊತ್ತಾಯಿತು, ಒಂದು ಶಾಕಿಂಗ್ ವಿಚಾರ ರಿವೀಲ್ ಆಗಿದೆ, ಲಿವರ್ ಕ್ಯಾನ್ಸರ್ ಇದೆ ಅನ್ನುವಂತ ಒಂದು ವಿಚಾರ ಗೊತ್ತಾಗಿ ಬಹಳಷ್ಟು ಕಣ್ಣೀರು ಸಹ ಹಾಕಿದೆ. ಈ ವಿಚಾರ ಅವರ ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ರೋಗವನ್ನ ಖಚಿತಪಡಿಸಿಕೊಳ್ಳಲು ಮತ್ತಷ್ಟು ಪರೀಕ್ಷೆಯ ಅಗತ್ಯವಿದೆ ಅಂತ ವೈದ್ಯರು ಕೂಡ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಜಾರಿ ಬಿದ್ದ ವೇಳೆ ಉಮೇಶ್ ಅವರ ಮೂಳೆಗೆ ಪೆಟ್ಟಾಗಿದೆ. ಸರ್ಜರಿಯೂ ಸಹ ಮಾಡುವಂತ ಒಂದು ಪ್ಲಾನ್ ಇದೆ. ಲಿವರ್ ನಲ್ಲಿ ಹಾನಿ ಉಂಟಾಗಿರುವಂತಹ ಒಂದು ಕಾರಣ ಗೆಡ್ಡೆ ಇರುವ ವಿಚಾರವೂ ಕೂಡ ಗೊತ್ತಾಗಿದೆ. ಈ ಬಗ್ಗೆ ವೈದ್ಯರು ಅವರ ಕುಟುಂಬದ ಜೊತೆ ಕೂಡ ಚರ್ಚೆನ ಮಾಡಿದ್ದಾರೆ. ಪ್ರಕಾರ ಲಿವರ್ ನಲ್ಲಿ ಕ್ಯಾನ್ಸರ್ ಉಂಟಾಗಿದ್ದು ಅದು ಬೇರೆ ಅಂಗಗಳಿಗೆ ಸ್ಪ್ರೆಡ್ ಆಗಿದೆ. ಉಮೇಶ್ ಅವರನ್ನ ನೋಡಲು ಸಾಕಷ್ಟು ಜನ ಕೂಡ ಬಂದಿದ್ದಾರೆ, ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು, ಸಿನಿಮಾ ರಂಗದವರು ಕೂಡ ಬಂದಿದ್ದಾರೆ. ಸೊ ಇದನ್ನ ಖಚಿತ ಖಚಿತಪಡಿಸಿಕೊಳ್ಳಲು ಹಲವಾರು ಟೆಸ್ಟ್ ಗಳನ್ನ ಮಾಡಿ ಅದನ್ನ ಖಚಿತಪಡಿಸಿಕೊಂಡಿದ್ದಾರೆ. ಪರೀಕ್ಷೆಗೂ ಕೂಡ ಕಳಿಸಬೇಕಾಗಿದೆ ವೈದ್ಯರು ತಿಳಿಸಿದ್ದಾರೆ. ಕೀಮೋಥೆರಪಿ, ಫಿಸಿಯೋಥೆರಪಿ ಈ ರೀತಿ ಮಾಡಬೇಕಾಗಿದೆ. ಸಾಕಷ್ಟು ಸ್ಪೆಷಲಿಸ್ಟ್ ಬರ್ತಾರೆ. ಇಂಜೆಕ್ಷನ್ ಬಹಳಷ್ಟು ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಸೊ ನಾಲ್ಕನೇ ಹಂತದಲ್ಲಿದೆ, ರಿಕವರಿ ಆಗುವ ಚಾನ್ಸ್ ಸಹ ಇದೆ. ಏನಾಗುತ್ತೋ ಗೊತ್ತಿಲ್ಲ. ತುಂಬಾನೇ ನೋವಿನ ಸಂಗತಿ. ಸದ್ಯ ವೈದ್ಯರ ಪ್ರಾಥಮಿಕ ಆರೋಗ್ಯ ತಪಾಸಣೆಯಿಂದ ಇವೆಲ್ಲ ಮಾಹಿತಿಗಳು ಕೂಡ ಬಂದಿದೆ. ಏನಾಗುತ್ತೆ, ಫ್ಯಾಮಿಲಿ ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾರೆ, ಸಂಪೂರ್ಣ ಪರೀಕ್ಷೆಯ ಬಳಿಕ ಅಸಲಿಯ ವಿಚಾರ ಕೂಡ ರಿವೀಲ್ ಆಗಲಿದೆ. ಇದ್ರ ಬಗ್ಗೆ ನೀವೇನಂದ್ರೆ ತಪ್ಪದೆ ಕಮೆಂಟ್ ಮಾಡಿ.